Helmet ಧರಿಸಿಲ್ಲ ಅಂತ ತಾಯಿ ಮತ್ತು ಮಗನ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ್ದಾರೆಂಬ ಗಂಭೀರ ಆರೋಪ ಕೇಳಿಬಂದಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಬೈಕ್ನಲ್ಲಿ ಮಹಾರಾಷ್ಟ್ರದ ಸಾಂಗ್ಲಿಯಿಂದ ಚಿಕ್ಕೋಡಿಗೆ ಬರುತ್ತಿದ್ದ ತಾಯಿ ಮಗ helmet ಹಾಕಿರಲಿಲ್ಲ ಅಂತ ರಸ್ತೆ ಮಧ್ಯದಲ್ಲಿ ಯುವಕನಿಗೆ ಮನ ಬಂದಂತೆ ಪೊಲೀಸರು ಥಳಿಸಿದ್ದಾರೆ. ಮಗನನ್ನ ಬಿಡಿಸಲು ಮುಂದಾದ ತಾಯಿಯ ಮೇಲೂ ಹಲ್ಲೆ ನಡೆಸಲಾಗಿದೆ. ಮಹಿಳೆ ಎನ್ನದೇ ರಸ್ತೆ ಮಧ್ಯೆ ಎಳೆದಾಡಿ ಬೂಟು ಕಾಲಿನಿಂದ ಪೊಲೀಸರು ಒದ್ದಿದ್ದಾರೆ. ಮೈಮೇಲಿದ್ದ ಬಟ್ಟೆ ಹರಿದು ಲಾಠಿಯಿಂದ ಹೊಡೆದಿದ್ದಾರೆ ಅಂತ ತಾಯಿ ಮಗ ಅಳಲು ತೋಡಿಕೊಂಡಿದ್ದಾರೆ. ಬಳಿಕ ಬಿಪಿ ಹೈ ಆಗಿ ಕೆಳಗೆ ಬಿದ್ದ ಯುವಕನಿಗೆ ಪೊಲೀಸರೇ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಘಟನೆ ಬೆನ್ನಲ್ಲೇ ಅಂಕಲಿ ಪೊಲೀಸರ ವಿರುದ್ಧ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
सगळीकडे मारलं.
ते गांडीचं बी व्हिडिओ ते अर्ध
लय मारलं तो पोर.
ಈಗ ಇವ್ರು ರೋಡ್ ಮೇಲೆ ಸರ್ ಎಳ್ಕೊಂಡ್ ಹೋಗಿ ಪೊಲೀಸ್ ಮಾಡ್ತಾರೆ ಸ್ಟೇಷನ್.
मैं आए उधर अंकली में, मेरे को ट्रैफिक वाले ने हो गया इधर रुका गया मेरे को. उधर मेरे को बोला लाइसेंस है क्या? मैंने लाइसेंस दिया चुपचाप से. मैंने ऐसा भी नहीं किया कि गाड़ा गाड़ी भगा के गया. उधर मैं रुका, दो मिनट में रुका. उधर से मैं लाइसेंस भी देखा. मेरे को क्या बोला, helmet है क्या? मैंने बोला helmet में गड़बड़ में छोड़ कर आया घर में. अ, फिर से ले फाइन ही नहीं मारा पाँच सौ रुपये का. मैंने क्या बोला, मेरे पास पाँच सौ रुपये नहीं है, दो सौ रुपये है, ले लो. नहीं नहीं, मेरे को पाँच सौ रुपये ही चाहिए, उतना दो नहीं तो गाड़ी अंदर लगाओ, ऐसा बोला. ठीक है, उसने फिर से साहब को बुलाया. साहब ने बोला, साहब पे भी मैं वो बातचीत किया, साहब मेरे पास दो सौ रुपये उतना लो, मैं जाता हूँ, हमारा पेशेंट है हॉस्पिटल में इतना.
ನಾವು ಸಾಂಗ್ಲಿಂದ ಬರಾತಿದ್ವಿ ರೀ, ಸಾಂಗ್ಲಿಂದ ಬರಾತಿದ್ವು. ಅವ್ರು ಏನಂದ್ರೆ ಗಾಡಿ ನಿಲ್ಲಿಸಿ ಕಡೆ ದಂಡೆ ತಗೋರಿ ಅಂದ್ರೆ ಇವ್ರು ದಂಡೆ ತಗೊಂಡು ನಾವು ಇಬ್ಬರು ಮಂದಿ ಮ ರವಿ ಅವ್ರು ಹಿಡ್ದಾರಪ್ಪ, ಅವ್ರ ರೊಕ್ಕ ಬೇಡತ್ತಾರ ಕೊಟ್ರೆ ಕೂಡಪ್ಪ ಅನ್ಯ ಬಿಡ ಅನ್ಯ ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ ಅವ್ರಿಗೆ ಕೂಡ ಅನ್ಯ. ಇವೇನ ನಮ್ಮಮ್ಮೆ ಮೂರ್ನೂರು ರೂಪಾಯಿ ಕೊಡ್ತಾರೆ, ಪೆಟ್ರೋಲ್ಗೆಲ್ಲ ಬೇಕು, ಮತ್ತು ನಮ್ಗೆ ಹೂ ಮುಂದೆ ಮತ್ತೆ ಏನು ಹತ್ತ ಹೆಚ್ಚ ಕಡಿಮೆ ಪಾಂಚ್ ರೂಪಾಯಿ ಕೊಟ್ಟೆ ಏನು ಮಾಡೋದು, ಮೂರ್ನೂರು ರೂಪಾಯಿ ತಗೋರಿ ನಮ್ಮನ್ನು ಬಿಡ್ರಿ ಅಂದೆವು. ಮತ್ತು helmet ಹಾಕೊಂಡಿಲ್ಲ, ಇದು ಹಾಕೊಂಡಿಲ್ಲ. ನಾನು ಹಿಂಗೆ ಸಿಟ್ಟು ಬತ್ ಸಿಟ್ಟು ಬರ್ನಿ ನನ್ನ ನಮ್ಮ ಅವ್ವ.